ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಇವತ್ತೇನು ಭದ್ರಾವತಿನಲ್ಲಿ ಈ ಬೆದರಿಕೆ ರಾಜಕಾರಣ ನಡೀತಾ ಇದೆ, ಅದನ್ನ ನೀವು ಎದುರಿಸಬೇಕಾದ್ರೆ ನೀವೆಲ್ಲರೂ ಒಬ್ಬೊಬ್ರು ಅಪ್ಪಾಜಿಗೌಡರಾಗ್ಬೇಕು, ಎದ್ದು ನಿಂತ್ಕೋಬೇಕಾಗ್ತದೆ. ನೀವೆಲ್ಲರೂ ಸಹೋದರಿ ಶಾರದಮ್ಮನವ್ರಿಗೆ ಭುಜಕ್ಕೆ ಭುಜವನ್ನು ಕೊಟ್ಟು ನಾವಿದ್ದೀವಿ, ಅವ್ರು ಮಾಡ್ಲಿ, ಎಷ್ಟು ಜನ ಗಡಿಪಾರು ಮಾಡ್ತಾರೆ ಮಾಡ್ಲಿ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಚಕ್ರ ತಿರುಗ್ತಾ ಇದೆ ಅನ್ನೋದನ್ನ ಇವತ್ತಿನ ಶಾಸಕರು ಅರ್ಥ ಮಾಡ್ಕೋಬೇಕಾಗ್ತದೆ. ಚಕ್ರ ತಿರುಗ್ತಾ ಇರ್ತದೆ, ನಾಳೆ ನಾವು ಅಧಿಕಾರಕ್ಕೆ ಬಂದಾಗ ಇವ್ರಿಗೇನಾಗ್ತದೆ ಅಂತಕ್ಕಂಥದ್ದು ಅವ್ರು ಯೋಚನೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ತೋರಿಸ್ಕೊಟ್ಟವ್ರೆ ಅಲ್ವಾ. ಇವತ್ತು ನೋಡ್ತಾ ಇದ್ದೀವಿ, ಈ ಕೆಟ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಇದಕ್ಕೆ ಯಾವ ಶಬ್ದದಲ್ಲಿ ಪದಪಂಜರ ಬೈಬೇಕು ಅಂತಕ್ಕಂಥದ್ದೇ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅತ್ಯಂತ ಕೆಟ್ಟ ಸರ್ಕಾರ, ಒಂದು ಭ್ರಷ್ಟ ಸರ್ಕಾರ, ನೀತಿಗೆಟ್ಟ ಸರ್ಕಾರ, ಲಜ್ಜೆ ಇಲ್ಲದ ಸರ್ಕಾರ ಇವತ್ತು ಈ ರಾಜ್ಯ ನಡೀತಾ ಇದೆ. ಸುಳ್ಳೇ ಅವ್ರ ಮನೆದೇವರು, ಕಿತ್ತಾಟ ಅವ್ರ ಹೋರಾಟ, ಅಧಿಕಾರಕ್ಕೋಸ್ಕರ ಕಿತ್ತಾಡೋದು. ಅದು ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಅದಕ್ಕೆ ಬೇರೆ ಬೇರೆ ವಿರೋಧ ಪಕ್ಷದ ಮುಂದೆ ಹೇಳ್ಬಿಡೋದು. ಒಂದು ನಯ ಪೈಸೆ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ. ಇವತ್ತೇನಾದ್ರೂ ನಡೆದಿದ್ರೆ ಸನ್ಮಾನ್ಯ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಅನುದಾನಗಳು, ಹಿಂದಿನ ಸರ್ಕಾರ ಕೊಟ್ಟಂತ ಅನುದಾನಗಳಿಂದ ಕೆಲಸ ಕಾರ್ಯಗಳು ನಡೀತಾ ಇರ್ತಕ್ಕಂಥ ನೋಡ್ತಾ ಇದ್ದೀವಿ. ಇವತ್ತು ಹೇಳ್ತಾರೆ 136 ಜನ ಶಾಸಕರನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ. ಪಾಪ ಶಾಸಕರುಗಳ ಕತೆ ನೀವು ಕೇಳ್ಬಿಟ್ರೆ ಆ ಹೊಟ್ಟೆಪಾಡ್ಗೋಸ್ಕರ ಇಸ್ಪೀಟ್ ಆಡಿಸ್ತವೆ, ಹೊಟ್ಟೆಪಾಡ್ಗೋಸ್ಕರ ಅದ್ಯಾವುದೋ ಮಟ್ಕ ಆಡಿಸ್ತವೆ. ನೀವು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇದೆಗಳು, ಅವ್ರು ಏನಾಗೈತೆ ಅಂದ್ರೆ ಆ ಮಂತ್ರಿ ಏನೋ ಹೊಡ್ಕೊಂಡೋಯ್ತಾನಪ್ಪ, ನಾವೇ ನಡ್ಕೊಂಡು ಹೋಗೋದು, ಇಲ್ಲಾದ್ರೂ ಹೊಡಿತೀವಿ ಅಂತಕ್ಕಂಥದ್ದು. ಈ ಪರಿಸ್ಥಿತಿಗೆ ಶಾಸಕರು ಬಂದಿರತಕ್ಕಂಥದ್ದು. ಅಧಿಕಾರ ಯಾವತ್ತು ಶಾಶ್ವತವಲ್ಲ, ತಿಳ್ಕೋಬೇಕು ಶಾಸಕರುಗಳು. ಜನಗಳು ನನಗೆ ಮಾತ್ರ ಓಟ್ ಹಾಕಿದ್ದಾರೆ, ನನ್ನ ಮನೆಯವ್ರಿಗಲ್ಲ ಅಂತಕ್ಕಂಥದ್ದು ಅವ್ರು ಅರ್ಥ ಮಾಡ್ಕೋಬೇಕಾಗ್ತದೆ. ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳು ಇನ್ನು 2 ವರ್ಷ ಮಗ್ಚಾಕ್ತಾರೆ ಜನ. ಹೆಂಗ್ ಮಗ್ಚಾಕ್ತಾರೆ ಅಂದ್ರೆ ಎದೇಳಬಾರ್ದು, ಹಂಗ್ ಮಗ್ಚಾಕಿರ್ತಾರೆ. ಅವ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಭದ್ರಾವತಿಯ ರಕ್ತದ ಜೊತೆ ನಾಗಮಂಗಲದ ರಕ್ತ, ಮಂಡ್ಯ ರಕ್ತ ಇದೆ ಅಂತಕ್ಕಂಥದ್ದು ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಹೋರಾಟದಿಂದ ಬಂದಿರತಕ್ಕಂಥವ್ರು, ಯಾವ್ದಕ್ಕೂ ಎದುರಂಥವ್ರಲ್ಲ. ಇವತ್ತು ಈ ಕೆಟ್ಟ ಸರ್ಕಾರ, ಇವತ್ತು ನಾನು ಕೇಳ್ತಾ ಇದ್ದೆ, ಅವತ್ತು ಭದ್ರಾವತಿಯಿಂದ ಬೆಂಗಳೂರಿಗೆ ಎಷ್ಟಪ್ಪ ಬಸ್ ಚಾರ್ಜ್ ಇತ್ತು ಅಂದ್ರೆ 120 ರೂಪಾಯಿ, 130 ರೂಪಾಯಿ ಅಂದ್ರು. ಇವತ್ತೆಷ್ಟು ಅಂದಾಗ 200 ಚಿಲ್ಲರೆ ಅಂದ್ರು.
350. ಇವ್ರು ಹೇಳ್ತಾರೆ ಹೆಂಗಸರಿಗೆ ಫ್ರೀ, ಗಂಡನ ಡಬಲ್, ಹೆಂಡತಿಗೆ ಫ್ರೀ ಕೊಟ್ಟು ಗಂಡಂತ ವಸೂಲಿ ಮಾಡ್ತಕ್ಕಂಥದ್ದು. ಇವತ್ತು ನೀವು ಯೋಚನೆ ಮಾಡಿ, 2023 ಇದ್ದಂಥ ರೇಟ್ಗಳನ್ನ, ಬೆಲೆಗಳನ್ನ ಇವತ್ತಿನ ರೇಟ್ಗೆ ಹಾಕೊಳ್ಳಿ. ಯಾವ್ಯಾವ ರೇಟ್ಗೆ ಏನೇನಾಗಿದೆ ಅಂತಕ್ಕಂಥದ್ದು, ಯಾವ್ಯಾವ ರೀತಿ ಲೂಟಿ ಹೊಡಿತಾ ಇದ್ದಾರೆ. ಇದ್ದಕ್ಕಿದ್ದಾಗೆ ಒಂದೇ ಒಂದು 5 ವರ್ಷಕ್ಕೇನೆ ಇವರೆಲ್ಲ ಶ್ರೀಮಂತರಾಗಿ 10-15 ಚುನಾವಣೆಗೆ ದುಡ್ಡು ಮಾಡಿ ಮಡಿಕಬೇಕು ಅಂತ ಹೊರಟಿದ್ರೆ ಈ ದೇಶ, ಈ ರಾಜ್ಯ ಎಲ್ಲಿ ಉದ್ಧಾರ ಆಗ್ತದೆ? ಇಂಥ ಕೆಟ್ಟ ಸರ್ಕಾರ ಜೀವನದಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಪುಣ್ಯಾತ್ಮ ಸಿದ್ದರಾಮಯ್ಯ ಅಂತ ಒಂದು ಕೆಟ್ಟ ಸರ್ಕಾರ ಕೊಟ್ಟು ಹೋಗ್ತವ್ರ ಮನೆಗೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.